ಮಂಗಳಮುಖಿಯರಿಗೆ ನ್ಯಾಯ ಕೊಡಿ, ಮಂಗಳಮುಖಿ ವೈಶಾಲಿ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಂಗಳಮುಖಿಯರ ಬೇಡಿಕೆಗಳನ್ನು ಈಡೇರಿಸುತ್ತೇವೆ ಎಂದು ಕಾಂಗ್ರೆಸ್ ಪಕ್ಷ ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿಕೊಂಡಿತ್ತು. ಈಗಲೂ ಅದು ನಮಗೆ ನೀಡಿಲ್ಲ. ಮನೆ ಕೆಲಸ ಏನೂ ಸಿಕ್ಕಿಲ್ಲ. ನಾವು ರಾಜ್ಯದಲ್ಲಿ 46,000 ಜನ ಲಿಂಗತ್ವ ಅಲ್ಪಸಂಖ್ಯಾತರು ಬದುಕುತ್ತಿದ್ದೇವೆ. ಮುಂಬರುವ ಬಜೆಟ್ನಲ್ಲಿ ನಮಗೆ 200 ಕೋಟಿ ಹಣ ಮೀಸಲಿಡಬೇಕು ಎಂದು ಸರ್ಕಾರಕ್ಕೆ ಮನವಿ ಮಾಡಲಾಗುವುದು ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹುಗಾರ್, NKS TV4 news, Gadag.
ಕೆಲಸ ಮಾಡ್ತಾಯಿದ್ವಿ. ನಾವು ಏನು ಹೋರಾಟ ಮಾಡ್ತಾಯಿದ್ವಿ ಅಂದರೆ, ನಾವು ಮನೆ ಬಗ್ಗೆ ತುಂಬ ಹೋರಾಟ ಮಾಡ್ತಿದ್ವಿ. ನಮಗೆ ಮನೆ ಬಾಡಿಗೆ ಕೊಡೋದಿಲ್ಲ. ಜೋಗಪ್ಪ ಆಗಿರ್ಬೋದು, ಮಂಗಳಮುಖಿ ಆಗಿರ್ಬೋದು, ಮನೆ ಬಗ್ಗೆ ನಾವು ತುಂಬ ಹೋರಾಟಗಳನ್ನ ಮಾಡಿದ್ದೀವಿ. ನಾವು DC ಹತ್ರ ಹೋಗಿ ಲೆಟ್ರ್ ಕೊಟ್ಟಿದ್ದೀವಿ, ಮತ್ತು ನಗರಸಭೆಗೆ ಹೋಗಿ ಲೆಟ್ರ್ ಕೊಟ್ಟಿದ್ದೀವಿ. ಆಗುತ್ತೆ ಆಗುತ್ತೆ ಅಂತಿದ್ದಾರೆ. ಅದನ್ನು ಕಾರ್ಯನಿರೂಪಣೆ ಯಾರದು ಆಗ್ತಾಯಿಲ್ಲ. ನಮ್ಮವ್ರಿಗೆ ಮನೆ ಬಾಡಿಗೆಗಳನ್ನು ಕೊಡ್ತಾಯಿಲ್ಲ, ಮತ್ತು ಇದ್ರೂ ಇಲ್ಲ ಅಂತಾರೆ. ಅದಕ್ಕೆ ನಮಗೆ ಫಸ್ಟು ಸರ್ಕಾರ ನಮಗೆ ಮನೆಗಳನ್ನ ಇದನ್ನು ಮಾಡಬೇಕು ಅಂತ.
ನಾವು MGXP ಸದಸ್ಯರಾಗಿ ಮಾತಾಡ್ತಿದ್ದೀನಿ. ನಮಗೆ ಸರ್ಕಾರ 1% ಮೀಸಲಾತಿಯನ್ನು ಕೊಟ್ಟಿದೆ, ಉದ್ಯೋಗ ತರಬೇತಿ ಅಂತ ಅಂದು ಉದ್ಯೋಗಕ್ಕಾಗಿ ಮೀಸಲಾತಿ ಇಟ್ಟಿದ್ದಾರೆ. ಆದರೆ ನಮಗಾದಂತಹ ಮಾಹಿತಿಗಳ ಸಂಗ್ರಹಣೆಯೂ ಇಲ್ಲ, ಯಾವ ಥರ ಹೋಗ್ಬೇಕಂತ ನಾಲೆಜೂ ಇಲ್ಲ. ನಮಗೆ ಕೋಚಿಂಗ್ ಸೆಂಟ್ರ್ ಆಗಲಿ ಅಥವಾ ತರಬೇತಿಗಳನ್ನ ಮೀಸಲಾತಿ ಮಾಡಲಿಕ್ಕೆ ನಮ್ಮದೇ ಆದ ಬಜೆಟನ್ನು ಮಂಡಿಸಬೇಕು ಅಂತಂದು ಕೇಳ್ಕೊಳ್ತಿದ್ದೀವಿ.
ನಮ್ಮ ಸ್ನೇಹಿತರು ಹೇಳಿರೋ ಹಾಗೆ 1% ಮೀಸಲಾತಿ ಬಂದು ನಮಗೆ ಸಂಗಮ ಮತ್ತು ಬಂದ್ಬಿಟ್ಟು ರೀಚ್ ಲಾ ಒಂದು ಸಂಸ್ಥೆ ಸತತ ಹೋರಾಟದಿಂದ ಹಾಕಿ ನಮಗೆ 1% ಕರ್ನಾಟಕದಲ್ಲಿ ಟೋಟಲ್ ಆಗಿ ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ 1% ಮೀಸಲಾತಿ ಬಂತು. ಇವಾಗ ನೋಡಿ, 7 ಕೋಟಿ ಜನಸಂಖ್ಯೆ ಅಂತ ಹೇಳಿದ್ರೆ ಇವರು ಇಲ್ಲಿ ಪುಷ್ಪ ಅವರು ಇರ್ತಾರೆ.
ಆದಿತ್ಯ ಭಾಂಡಗೆ.
ಜಿಲ್ಲೆಯ ಮತ್ತು ಸಹ ಸದಸ್ಯರಾಗಿ
ಭಾಂಡಗೆ ಅಲ್ಲ, ಆದಿತ್ಯ ಭಾಂಡಗೆ.
ಆದಿತ್ಯ ಗಾಂಡ್ಗೆ, ಪುಷ್ಪ ಬಿಜಾಪುರ್, ಅವರು ಬಂದು ಆರಾಧನಾ ಬಣಕಾರ.
ಇನ್ನೊಬ್ಬರು.
ಇಲ್ಲಿ ಒಂದು ಮೂಮೆಂಟ್ ಆಗಿರೋದ್ರಿಂದ ಇದು ಯಾವ್ಯಾವ್ದ್ರ ಮೇಲೆ ಕೆಲಸ ಮಾಡ್ತಿದೆ ಅಂದರೆ, ನಮ್ಮ ಸಮುದಾಯದಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಇರ್ಬೋದು, ಒಟ್ಟಾರೆಯಾಗಿ ಸರ್ಕಾರಿ ಸೇವಾ ಸೌಲಭ್ಯಗಳನ್ನು ಪಡೆಯುವಲ್ಲಿ, ಮತ್ತು ನಮ್ಮ ಲಿಂಗತ್ವ ಅಲ್ಪಸಂಖ್ಯಾತರ ಜನಗಳನ್ನು ಇತ್ತೀಚಿನ ದಿನಮಾನಗಳಲ್ಲಿ ಮನೆಯಲ್ಲಿ ಒಪ್ಪಿಗೆ ಸಹಿತ ಸ್ವೀಕೃತಿ ಮನೋಭಾವದಿಂದ ಮನೆಯಲ್ಲೇ ಇಟ್ಕೊಂಡು ಅವ್ರಿಗೆ ಕಂಟಿನ್ಯೂ ಎಜುಕೇಷನ್ ಮಕ್ಕಳಿಗೆ ಕೊಡೋ ಹಾಗೆ, ಮೊದಲೆಲ್ಲ ಮನೆಯಿಂದ ಹೊರಗಡೆ ಬಂದುಬಿಡ್ತಿದ್ರು ಕೌಟುಂಬಿಕ ದೌರ್ಜನ್ಯವಾಗಿ. ಅದರ ವಿರುದ್ಧವಾಗಿ ಬಹುತ್ವಕ್ಕಾಗಿ ಪ್ಲುರಾಲಿಸಮ್ ಅನ್ನೋದು ಒಂದು ಹಲವಾರು ಸಂಘಟನೆಗಳ ಜೊತೆ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ಬರೀ ಬಂದು ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಸಮುದಾಯದ ಜೊತೆ ಜೊತೆಗೆ ಇನ್ನಿತರ ಬೇರೆ ಬೇರೆ ಸಮುದಾಯಗಳ ಜೊತೆ, ಮೂಮೆಂಟ್ಗಳ ಜೊತೆ, ಹೋರಾಟಗಳ ಜೊತೆ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ. ಈ ದಿನ ನಾವು ಪ್ರೆಸ್ ಮೀಟ್ ಮಾಡ್ತಿರೋ ಉದ್ದೇಶ ಏನಂದರೆ, ನಾಳೆ ಮಾರ್ಚ್ 3 ಬಜೆಟ್ ಅಧಿವೇಶನ ಆಗ್ತಾ ಇದೆ ಅಲ್ವಾ? ಆ ಬಜೆಟ್ ಅಧಿವೇಶನದಲ್ಲಿ ನಾವು ಪ್ರಮುಖವಾಗಿ 10-15 ಬೇಡಿಕೆಗಳಲ್ಲಿ ಸತತವಾಗಿ 20 ವರ್ಷದಿಂದ ಆ ಬೇಡಿಕೆಗಳನ್ನು 1%ದಲ್ಲಿ ಇರ್ತಕ್ಕಂಥ ನಾವು ಜನಾಂಗಗಳು ಕೇಳ್ತಾ ಇರೋದು ಸರ್ಕಾರದ ಮಟ್ಟಿಗೆ ಇದುವರೆಗೂ ಕಿವಿ ನಮಗೆ ಮೂಗಿಗೆ ತುಪ್ಪ ಹಚ್ಚಿರೋ ಕೆಲಸಗಳನ್ನು ಮಾಡ್ತಾ ಬಂದಿದೆ. ಅದರಲ್ಲಿ ಒಂದು ಮುಖ್ಯವಾದಂಥ 5 ಬೇಡಿಕೆಗಳನ್ನ ಇಟ್ಕೊಂಡು ನಾವು ಸಾರಿ, ಬೇಡಿಕೆ ಅನ್ನೋ ಪದ ಅನ್ನೋದಕ್ಕಿಂತ ನಮ್ಮ ಹಕ್ಕೊತ್ತಾಯಗಳನ್ನು ನಾವು ಇವತ್ತು ಆಗ್ರಹಿಸ್ತಾ ಇದ್ದೀವಿ. ಆ ಬಜೆಟ್ ಮೀಸಲಾತಿಯಲ್ಲಿ ಪ್ರಮುಖವಾಗಿ ಒಂದೊಂದು ಬೇಡಿಕೆಗಳನ್ನು ನಮ್ಮ ಸ್ನೇಹಿತರು ಹೇಳ್ತಾರೆ.
ಸೊ ನಾವೆಲ್ಲ ನೋಡ್ತೀವಿ, ಆಗಲೇ ನಮ್ಮ ಸ್ನೇಹಿತರು ವೈಶಾಲಿ ಅವರು ಹೇಳಿರೋ ಥರನೇ ಲೈಂಗಿಕ ಅಥವಾ ಲಿಂಗತ್ವ ಅಲ್ಪಸಂಖ್ಯಾತ, ಅದರೊಳಗೂ ಟ್ರಾನ್ಸ್ಜೆಂಡರ್ ಆಗಿರ್ಬೋದು, ಜೋಗಪ್ಪ ಆಗಿರ್ಬೋದು, ಮಂಗಳಮುಖಿ ಆಗಿರ್ಬೋದು, ಅವ್ರದ್ದು ಒಂದು ಬಿಹೇವಿಯರ್ ನೋಡಿದ ತಕ್ಷಣ ಮನೇಲಿಂದ ಹೊರಗಡೆ ಆಗಿಬಿಡ್ತಾರೆ. ಸೊ ಹೊರಗಡೆ ಹಾಕಿದ ತಕ್ಷಣ ಅವರು ಎಲ್ಲಿ ವಾಸ ಮಾಡ್ಬೇಕು ಅದು ಗೊತ್ತಿಲ್ಲ ಅವ್ರಿಗೆ. ಸೊ ಅವ್ರು ಬೀದಿಯೊಳಗೆ ವಾಸ ಮಾಡ್ತಾರೆ ಮತ್ತು ಬೇರೆ ಯಾರ್ದೋ ಮನೆಯೊಳಗೆ ವಾಸ ಮಾಡ್ತಾರೆ. ಸೊ ಅಲ್ಲಿ ಅವ್ರಿಗೆ ಬೇರೆ ಬೇರೆ ದೌರ್ಜನ್ಯಗಳಾಗ್ತಾವೆ. ಸೊ ಈ ಥರ ಇರೋದಕ್ಕೋಸ್ಕರ ಸೊ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರಿಗೆ ಮುಖ್ಯವಾಗಿ ಒಂದು ವಸತಿ ಸೌಲಭ್ಯ ಒದಗಿಸಿಕೊಡ್ಬೇಕು. ಅದಕ್ಕೆ ವಸತಿ ನಮ್ಮ ಸೂರು ಇಲ್ಲದೆ ಇರ್ತಕ್ಕಂಥ ನಮ್ಮ ಸಮುದಾಯದವರು ಹಲವಾರು ಜನ ಬೀದಿಯಲ್ಲಿ ವಾಸಿಸ್ತಾ ಇದ್ದಾರೆ ಮತ್ತು ತಮ್ಗೆ ಇಷ್ಟ ಇಲ್ದಿರ ಬೇರೆಯವ್ರ ಹತ್ರ ವಾಸ ಮಾಡೋದ್ರಿಂದ ಅಲ್ಲಿ ಹಲವಾರು ದೌರ್ಜನ್ಯಗಳನ್ನು ಅನುಭವಿಸ್ತಾ ಇದ್ದಾರೆ. ನಮ್ಮ ಸಮುದಾಯದ ಒಂದು ಟ್ರಾನ್ಸ್ಜೆಂಡರ್ ಬಿಲ್ ಇದೆ. ಸೊ ಆದರೂ ಕೂಡ ಅದು ಅನುಷ್ಠಾನಕ್ಕೆ ಇಲ್ಲಿವರೆಗೂ ನಮ್ಮ ಕರ್ನಾಟಕದಲ್ಲಿ ಟ್ರಾನ್ಸ್ಜೆಂಡರ್ ಬಿಲ್ 2014.